ನೋಡಿ ಸ್ವಾಮಿ, ಇದು ಏನಾಗಿದೆ ಅಂತ ಹೇಳಿದ್ರೆ, ಒಂದು ನಿರ್ಧಾರ ಆಗಿದೆ ಸರ್ಕಾರದಲ್ಲಿ, ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಕೈಗಾರಿಕೆಗಳನ್ನ ತೆಗಿಬೇಕು, ಮತ್ತೆ ಅದರಿಂದ ಕೈಗಾರಿಕೆಗಳ ಮುಖಾಂತರ ಜನರುಗಳಿಗೆ ಎಲ್ಲರೂ ಕೂಡ ಕೆಲಸಗಳು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಎಲ್ಲಾ ಜಿಲ್ಲೆಗಳಲ್ಲೂ ಅದೇ ತರ ಅಕ್ವಿಸಿಷನ್ಸ್ ಮಾಡ್ತಾ ಇದ್ದಾರೆ. ಅದನ್ನ ಇವತ್ತು ನಮ್ಮ ಬೆಂಗಳೂರು ಜಿಲ್ಲೆನಲ್ಲಿ ಮತ್ತೆ ಅದನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಆನೇಕಲ್ಲಲ್ಲಿ ಮಾಡಿದ್ದಾರೆ. ಆದ್ರೆ ಅವರಿಗೆ ಸರಿಯಾದಂತ ಒಂದು ಮಾಹಿತಿ ಇಲ್ಲ, ಸರ್ಕಾರದಲ್ಲಿ ಅಧಿಕಾರಿಗಳಿಗೆ ಸರಿಯಾದಂತ ಮಾಹಿತಿ ಇಲ್ಲ. ಅದು ಆ ಮಾಹಿತಿ ಕೊರತೆಯಿಂದ ಏನಾಗಿದೆ, ಇಲ್ಲಿ ಫಲವತ್ತಾದಂತ ಭೂಮಿ, ಇವತ್ತು ರೈತರು ಬೆ ಬೆಳೀತಕ್ಕಂಥ ರೇಷ್ಮೆ ಗಿಡ ಇರ್ಬೋದು, ತರಕಾರಿ ಇರ್ಬೋದು, ಮತ್ತೆ ಬಾಬಾ ಹೊಲ ಇರ್ಬೋದು, ರಾಗಿ ಎಲ್ಲ ಕೂಡ ಬೆಳೀತಾ ಇದ್ದಾರೆ. ಆದ್ರೆ ಇಂಥ ಭೂಮಿಯನ್ನು ಕೂಡ ಅವರು ಅಧಿಕಾರಿಗಳು ಏನ್ ಮಾಡಿದ್ದಾರೆ, ಸರ್ವೆ ಗಿರ್ವೆ ಮಾಡ ಮಾಡುವ ಮಾಡ್ದಿರನೇ ಇವತ್ತು ಆ ಒಂದು ಅಕ್ವಿಸಿಷನ್ ಪ್ರೋಸೆಸ್ ನ ಸ್ಟಾರ್ಟ್ ಮಾಡಿ ಮಾಡಿದ್ದಾರೆ. ಅದನ್ನ ನಾನು ನಾ ಮಾನ್ಯ ಸಚಿವರು ಎಂ ಬಿ ಪಾಟೀಲ್ರು, ನನ್ನ ಕೈಗಾರಿಕಾ ಸಚಿವರಾದಂತ ಎಂ ಬಿ ಪಾಟೀಲ್ ಅವರ ಗಮನಕ್ಕೆ ತಂದಿದ್ದೀನಿ. ಆಮೇಲೆ ನಮ್ಮ ರೈತ ಮುಖಂಡರನ್ನು ಕೂಡ ಅಲ್ಲಿ ಕರ್ಕೊಂಡು ಹೋಗಿ ಅವ್ರ ಹತ್ರ ಚರ್ಚೆನೂ ಕೂಡ ಮಾಡಿಸಿದ್ದೀನಿ. ಅವರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ನಾವು ಇವತ್ತು ರೈತರ ಭೂಮಿ ಏನಿದೆ, ಇವತ್ತು ತೋಟಗಳಿರ್ಬೋದು, ಮತ್ತೆ ಹೊಲಗಳಿರ್ಬೋದು, ಮತ್ತೆ ಯಾವ ತರಕಾರಿಗಳು ಬೆಳೀತಾ ಇದಾರೆ, ಯಾವ್ದು ಹಣ್ಣುಗಳು ಬೆಳೀತಾ ಅಂತ ಭೂಮಿನ ನಾವು ತಗೊಳ್ಳೋದಿಲ್ಲ ಅಂತೇಳಿ ಅವರು ಕೂಡ ನಮಗೆ ಭರವಸೆ ಕೊಟ್ಟಿದ್ದಾರೆ. ಮತ್ತೆ ರೈತರನ್ನು ಕರ್ಕೊಂಡು ಹೋದ ಸಂದರ್ಭ ಸಂದರ್ಭದಲ್ಲಿ ಅವರು ಕೂಡ ಹೇಳಿದ್ದಾರೆ. ಅದು ಬಿಟ್ಟು ನಾನು ಕೂಡ ಹತ್ತೊಂಬತ್ತನೇ ತಾರೀಕು ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ಕೂಡ ಕ್ವಶನ್ ಹಾಕಿದೆ. ಈ ತರ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಒಂದು ಐದಾರು ಗ್ರಾಮಗಳಲ್ಲಿ ಇವತ್ತು ಅಕ್ವಿಸಿಷನ್ ಪ್ರೋಸೆಸ್ ಆಗ್ತಾ ಇದೆ, ಅದನ್ನ ಭೂ ಸ್ವಾಧೀನದ ಕೈ ಬಿಡಬೇಕು ಅಂತ ಹೇಳಿ ಕೇಳಿದ್ದೆ. ಆದ್ರೆ ಇವತ್ತು ಯಾವುದೋ ಒಂದು ಸಿಟಿ ರವಿ ಪ್ರಕರಣ ಮತ್ತೆ ಬೇರೆ ಬೇರೆ ರೀತಿಯ ಪ್ರಕರಣ ಬಂದಂತ ಸಂದರ್ಭದಲ್ಲಿ ಗೊಂದಲ ಗೊಂದಲಗಳಾಗಿ ನಮಗೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಸಿಕ್ಲಿಲ್ಲ. ಅದಕ್ಕೆ ಏನ್ ಮಾಡಿದ್ರು, ಉತ್ತರವನ್ನ ನನಗೆ ಕೊಟ್ಟಿದ್ದಾರೆ. ಆ ಉತ್ತರ ಉತ್ತರದಲ್ಲಿ ಏನ್ ಹೇಳಿದ್ದಾರೆ, ಇವತ್ತು ಅದನ್ನು ಅದು ಉತ್ತರದಲ್ಲಿ ಕೂಡ ಇದೇ ತರ ಹೇಳಿದ್ದಾರೆ, ಏನೇನು ಇವತ್ತು ಅಕ್ವಿಸಿಷನ್ ಆಗಿದೆ, ಅದನ್ನ ರೈತರಿಗೆ ಫಲವತ್ತಾಗಿ ಬೆಳೆಯುವಂತ ಭೂಮಿನ ನಾವು ತಗೊಳ್ಳೋದಿಲ್ಲ ಅಂತ ಹಾಗೂ ನಮ್ಗೆ ಉತ್ತರದಲ್ಲಿ ಕೊಟ್ಟಿದ್ದಾರೆ, ಲಿಖಿತ ಲಿಖಿತ ಉತ್ತರದಲ್ಲಿ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಾನು ಮುಂದಿನ ದಿನಗಳಲ್ಲಿ ನಾವು ಇವತ್ತು ರೈತರ ಸಮ ಸಭೆ ಮಾಡ್ತಂತಂದ್ರೆ ಅವರು ಕೂಡ ಹೇಳಿದ್ದೇನೆ, ನಾನು ಎಂ ಬಿ ಪಾಟೀಲ್ರಿಗೆ ಮತ್ತೊಮ್ಮೆ ಸಭೆಯನ್ನ ಮಾಡ್ತೇನೆ, ಮತ್ತೆ ಎಲ್ಲಾ ರೈತ ಮುಖಂಡರನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಕರ್ಕೊಂಡು ಹೋಗಿ ಅಲ್ಲಿ ಅವರ ಅವ್ರ ಮುಖಾಂತರ ಚರ್ಚೆ ಮಾಡಿಸ್ತೀವಿ, ಸಾಧಕ ಬಾಧಕಗಳು ಏನೆಲ್ಲ ಮಾಡಬಹುದು, ನಮ್ಮ ರೈತರಿಗೆ ಅನುಕೂಲ ಆಗೋದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿಸ್ತೀನಿ. ಅದಾದ್ಮೇಲೆ ಮತ್ತೆ ಮುಖ್ಯಮಂತ್ರಿಗಳ ಹತ್ರನೂ ಕೂಡ ಒಂದು ಸಮಯ ನಿಗದಿಪಡಿಸಿ ನಮ್ಮ ರೈತರನ್ನ ಕರ್ಕೊಂಡು ಹೋಗಿ ಅದನ್ನು ಕೂಡ ಮಾಡ್ತೀನಿ. ನಾನು ರೈತರ ಪರವಾಗಿದ್ದೇನೆ.
ಎಲ್ಲರಿಗೂ ಧನ್ಯವಾದಗಳು. ನಮ್ಮ ರೈತ ಮ- ಮಿತ್ರರು ಇವತ್ತು ನಮ್ಮ ಸಭೆಗೆ ಬಂದು ತುಂಬಾ ಖುಷಿಯಾಗಿದೆ, ಯಶಸ್ವಿಗೊಳಿಸಿದ್ದಾರೆ. ಅವರಿಗೆಲ್ಲರೂ ಧನ್ಯವಾದಗಳು. ನಮ್ಮ ತಾಲೂಕಿನ ಶಾ- ಶಾಸಕರಾದಂತ ಬಿ ಶಿವಣ್ಣವರು ಬಂದು ಈ- ಕೆಲವೊಂದು ಹಿತ ವಚನಗಳನ್ನು ಕೊಟ್ಟು ನಮಗೆ ಹುರಿದುಂಬಿಸಿದ್ದಾರೆ. ಅವ್ರಿಗೂ ಒಂದು ನಮ್ಮ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ವಿ. ಹಾಗೆ M P doctor Manjunath sir ಬಂದಿದ್ರು, ಅವರು ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ. ಒಂದು ಕೈಗಾರಿಕೆ ಮಾಡಬೇಕಾದ್ರೆ ಹತ್ತು ಎಕರೆ ಬೇಕಾಗಿಲ್ಲ, ಒಂದೇ ಎಕರೆ ಸಾಕು.
ಫ್ಲೋರ್ ಎತ್ತಿದ್ರೆ ಎಲ್ಲಾ ಕೈಗಾರಿಕೆನೂ ಆ ಒಂದ್ರಲ್ಲೇ ಸೇರುತ್ತೆ. ಹತ್ತು ಎಕರೆ ಬೇಕಾಗಿಲ್ಲ, ಒಂದ್ ಸಾವಿರ ಎಕರೆ ಇವತ್ತು ತಗೊಂಡಿದಾರ ವೇಸ್ಟ್, ಏನು ಬೇಕಾಗಿಲ್ಲ, ರೈತರು ಬದುಕೋಕ್ ಬಿಡಿ. ಅದೇ ತರ ನಮ್ಮ ಗೋಪಿನಾಥ್ ರೆಡ್ಡಿ ಅವರು ಮಾತಾಡಿದ್ದಾರೆ, ನಮ್ಮ ಪರಿಸರವಾದಿ ಯಲ್ಲಪ್ಪ ರೆಡ್ಡಿ ಅವರು ಮಾತಾಡಿದ್ದಾರೆ. ಎಲ್ಲ ತುಂಬಾ ತುಂಬಾ ಹಿತವಚನಗಳನ್ನ ಕೊಟ್ಟು ನಮ್ಮ ರೈತರನ್ನು ಹುರಿದುಂಬಿಸಿದ್ದಾರೆ. ಕೇವಲ ನಾವು ಹತ್ತೊಂಬತ್ತು ದಿವಸದಲ್ಲಿ ಇವತ್ತು ಹೋರಾಟವನ್ನು ಸ್ಟಾರ್ಟ್ ಮಾಡಿ ಬರೀ ಹತ್ತೊಂಬತ್ತು ದಿವಸ ಆಗಿದೆ. ಇವತ್ತು ರಾಜ್ಯ ಮಟ್ಟ, ಅಂತಾರಾಜ್ಯ ಮಟ್ಟದಲ್ಲಿ ನಾವು ಇವತ್ತು ಹೋರಾಡೋದಕ್ಕೆ ಸಿದ್ಧವಾಗಿದೀವಿ ಒಂದು ಎಲ್ಲರಿಗೂ ಗೊತ್ತಾಗಿದೆ. ಇವತ್ತು ನಾವು ನಮ್ಮ ಭೂಮಿ ದಕ್ಕವರೆಗೂ ನಾವು ಯಾವುದೇ ಕಾರಣಕ್ಕೂ ಭೂಮಿ ಒಂದಿಂಚು ಯಾವುದೇ ಸರ್ಕಾರ ಬಂದ್ರೂ ಸರಿನೇ, ಹೋದ್ರೂ ಸರಿನೇ, ನಮ್ಮ ಪ್ರಾಣಕ್ಕೆ ಬಿಡ್ತೀನ ಹೊರತು ನಾವು ಯಾವುದೇ ಜಮೀನುಗಳನ್ನು ಕೊಡೋದಿಲ್ಲ. ಈ ಆನೇಕಲ್ ತಾಲೂಕು ಇವತ್ತು ಇರುವ ಹಾರ್ಟ್ ಸಿಟಿ, ಬೆಂಗಳೂರಿಗೆ ಇವತ್ತು ಆಕ್ಸಿಜನ್ ಬೇಕಾದ್ರೆ, ಗಾಳಿ ಬೇಕಾದ್ರೆ, ತರಕಾರಿ ಬೇಕಾದ್ರೆ ಪ್ರತಿಯೊಂದಕ್ಕೂ ಇವತ್ತು ಅವಲಂಬನೆ ಇರೋದು ನಮ್ಮ ರೈತರು. ಬೆಂಗಳೂರು ಬೆಂಗಳೂರು ಮಾರ್ಕೆಟ್ ಆಯ್ತು, ಬೆಂಗಳೂರಲ್ಲಿ ಎರಡು ಮಾರ್ಕೆಟ್ ಇದೆ, ಎರಡು ತುಂಬಾ ಬರ್ತಾ ಇರೋದೆಲ್ಲಾನು ಆನೇಕಲ್ ತಾಲೂಕು ಭಾಗತ್ತೆ. ಅದೇ ತರ ಇವತ್ತು ಹೊಸೂರು ಇದೆ, ಸೇಲಂ ಇದೆ, ಕೊಯಮತ್ತೂರು ಇದೆ, ಇವತ್ತು ಚೆನ್ನೈಗೆ ಎಲ್ಲಾ ಮಾರ್ಕೆಟ್ಗೂ ನಾವು ತರಕಾರಿ ಸಾಗಿಸ್ತಾ ಇದೀವಿ. ಅದೇ ರೀತಿ ಅದೇ ರೀತಿ ಇಡೀ ವರ್ಲ್ಡ್ ಅಲ್ಲಿ ಹೂವ ಬೆಳೆಯೋದು ಅಂದ್ರೆ ಆನೇಕಲ್ ತಾಲೂಕು ಇವತ್ತು ಹೆಸರುವಾಸಿ ಆಗಿದೆ. ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ. ನಮ್ಮ ರೈತರು ಇವತ್ತು ಎಕ್ಸ್ಪೋರ್ಟ್ ಮಾಡೋ ಉದ್ಯಮಿ ರಚನೆ ಮಾಡ್ಕೊಂಡಿದ್ದಾರೆ, ಯಾವುದ್ರಲ್ಲೂ ಕಮ್ಮಿ ಇಲ್ಲ. ಅಂತರ ಇಲ್ಲಿ ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಇದೆ, ನಲವತ್ತು ಸ್ಕೂಲ್ ಇದೆ. ನಲವತ್ತು ಸ್ಕೂಲ್ ಅಲ್ಲಿ ಇವತ್ತು ಒಂದು ಸ್ಕೂಲ್ ಅಲ್ಲಿ ಇವತ್ತು ಐನೂರಿಂದ ಸಾವಿರ ಮಕ್ಕಳಿದ್ದಾರೆ. ಮುಂದಿನ ಭವಿಷ್ಯ ಏನಾಗುತ್ತೆ ಅಂತ ಅವರು ಯೋಚನೆ ಮಾಡಿಲ್ಲ. ಬರೀ ಅವರಿಗೆ ದುಡ್ಡು ಬೇಕನ್ನೋ ಒಂದು ಅಹಂಕಾರದಿಂದ ಇವತ್ತು ಇವತ್ತು ಇಲ್ಲಿ ಧುಮುಕಿದ್ದಾರೆ. ಇದೆಲ್ಲ ತಪ್ಪು ದಾರಿಯನ್ನು ಹಿಡಿಬೇಡಿ ದಯವಿಟ್ಟು. ಎಲ್ಲರಿಗೂ ಒಂದು ಇದು ಹೇಳ್ತಾ ಇದ್ದ, ನಮ್ಗೆ ಇಲ್ಲಿ ನಾರಾಯಣ ಹೃದಯ ಪಕ್ಕದಲ್ಲೇ ಇದೆ. ಇವತ್ತು ಅಲ್ಲಿ ತುಂಬ ತುಳುಕ್ತಾ ಇದ್ದಾರೆ ರೋಗಿಗಳು. ಈ ಪರಿಸ್ಥಿತಿ ಇಲ್ಲಿ ಇರುವಾಗ ಈಗಲೇ ಜಲ ಜಲಮಂಡಲಿ ಏನು ಮಾಡ್ತಾ ಇದೆ ಗೊತ್ತಾಗ್ಲಿಲ್ಲ. ಕೈಗಾರಿಕಾ ಪ್ರದೇಶಗಳಲ್ಲಿ ಹೊರಸೂಸುತ್ತಾ ಇರುವಂತ ತ್ಯಾಜ್ಯವನ್ನು ಎಲ್ಲಾ ಕೆರೆ ಕಟ್ಟೆಗಳಿಗೆ ತುಂಬಿಸಿ ಇವತ್ತು ಮಲಿನ ಮಾಡಿದ್ದಾರೆ. ಇದುವರೆಗೂ ಗೌರ್ಮೆಂಟ್ ಎಚ್ಚೆತ್ಕೊಂಡಿಲ್ಲ. ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಆದ್ರೆ ಇವತ್ತು ನಾವು ಮೊನ್ನೆ ಮೂರು ದಿವಸದಲ್ಲಿ ಪ್ರೆಸ್ ಮೀಟ್ ಮತ್ತೆ ನಾವು ಈ ಹೋರಾಟ ಪ್ರಾರಂಭಿಸಿದ ಮೇಲೆ ಎಚ್ಚೆತ್ಕೊಂಡು ಹೋಗಿ ಇವತ್ತು ಐವತ್ತು ನಾಲ್ಕು ಕೈಗಾರಿಕೆ ಪ್ರದೇಶ ಪ್ರದೇ ಕೈಗಾರಿಕೆಗಳಿಗೆ ನೂರ ಐವ ಮೂವತ್ತು ನಾಲ್ಕು ಕೋಟಿ ರೂಪಾಯಿ ಇವತ್ತು ದಂಡ ವಿಧಿಸಿದ್ದೀರಾ. ಯಾಕೆ ಸ್ವಾಮಿ ಓದಿ ವಿಧಿಸಿದ್ದೀರಾ ನೀವು? ಇಷ್ಟು ದಿವಸ ಕಣ್ಣು ಮುಚ್ಕೊಂಡ್ ಹಾಲು ಕುಡಿತಾ ಇದ್ರ ಇಲ್ಲ ವಿಷ ಕುಡ್ಕೊ ಕುಡಿತಾ ಇದ್ರ ನೀವು? ಏನ್ ಮಾಡ್ತಾ ಇದ್ರಿ? ಫಸ್ಟ್ ನಿಮ್ಗೆ ಅಧಿಕಾರ ಕೊಟ್ಟಿರೋದು ದುಡ್ಡು ಮೂವತ್ತು ದಿವಸ ಕೆಲಸ ಮಾಡೋದಕ್ಕೆ ಗೌರ್ಮೆಂಟ್ ಸಂಬಳ ಕೊಡ್ತಾ ಇರೋದು. ನೀವು ಅದನ್ನ ಫಸ್ಟ್ ಮಾಡಿ. ಮೊದಲು ಮೂಲ ಸೌಕರ್ಯ ಬೇಕು ಕೈಗಾರಿಕೆಯವರಿಗೆ, ಅದು ಒದಗಿಸಿ ಫಸ್ಟ್, ಆಮೇಲೆ ದಂಡ ಹಾಕೋದು ಇನ್ನೊಂದು. ನೆಕ್ಸ್ಟ್ ಬರೋ ನೀರ್ನ ಎಲ್ಲಿ ಬಿಡ್ತಾ ಇದ್ದೀರಾ, ಎಲ್ಲಿ ಹೋಗ್ತಾ ಇದೆ ಅಂತ ಫಸ್ಟ್ ನೀವೇನೋ ಗಮನಿಸಿದೀರಾ? ಯಾವುದೋ ಏನು ಮಾಡ್ತಾ ಇಲ್ಲ ನೀವು. ಬರೀ ಇವತ್ತು ಆನೇಕಲ್ ತಾಲೂಕಿಂದ ಸುಮಾರು ಐದು ಸಬ್ ರಿಜಿಸ್ಟರ್ ಆಫೀಸ್ಗಳಿದಾವೆ. ಇವತ್ತು ಜನ ಹೋಗಿ ತುಂಬ ತುಳುಕ್ತಾ ಇದ್ದಾರೆ. ಏತಕ್ಕೋಸ್ಕರ ಭೂಮಿ ಇವತ್ತು ಬೆಲೆ ತುಂಬಾ ಇಲ್ಲಿ ಚೆನ್ನಾಗಿದೆ ಅನ್ಬಿಟ್ಟು ಅದನ್ನ ನೀವು ನೋಡಿ ಸಹಿಸಲಾಗದೆ ಇವತ್ತು ರೈತರ ಭೂಮಿಯನ್ನು ತಗೊಳಕ್ ಬಂದಿದ್ದೀರಾ. ಇದು ಅನ್ಯಾಯದ ಮಾತು.
ಒಟ್ಟಾರೆ ಬಿಟ್ಟು ಕೊಡಲ್ಲ ನೀವು.
ಒಟ್ಟಾರೆ ನಾವು ಇದುವರೆಗೂ ಯಾವುದೇ ಇದು ಬಂದ್ರು ಬಿಡೋದಿಲ್ಲ.
ಒಂದನೇ ಆ, ತುಂಬಾ thanks. ತುಂಬಾ ಮಾಧ್ಯಮ ಪ್ರತಿನಿಧಿ ಮಿತ್ರರು ಬಂದಿದ್ದೀರಾ ನೀವು, ನಿಮ್ಗೆ ಹೃತ್ಪೂರ್ವಕ ವಂದನೆಗಳು. ಮತ್ತೆ ರೈತರ ಪರವಾಗಿ ನಿಂತ್ಕೊಂಡಿದ್ದೀರಾ ನೀವು ಇವತ್ತು. ಇದನ್ನ ರೈತರ ಪರವಾಗಿ ಪ್ರಸಾರ ಮಾಡಿ, ರೈತರು ಏನು
ಸಮಸ್ಯೆ
ತೋರಿಸಿ. ನಮ್ಮ ಸಮಸ್ಯೆ ಏನೇ ಆಗಿದೆ ಈಗ ಅಂದ್ರೆ, ಈಗ ನಾವು ಒಂದು ತಿಂಗಳು ಎರಡು ತಿಂಗಳಿಂದ ಹೋರಾಟ ನಡೆಸ್ತಾನೆ ಬಂದಿದ್ದೀವಿ. ನಮ್ಮ ಹೋರಾಟಕ್ಕೆ ರೈತ ಪ್ರತಿನಿಧಿಗಳು, ಜನಪ್ರತಿನಿಧಿಗಳು ಯಾರು ಸ್ಪಂದಿಸ್ತಾ ಇಲ್ಲ. ಇವತ್ತು ಸುಮಾರು ಜನ ಬಂದಿದ್ದಾರೆ, ಬಂದು ನಮ್ಮ ಅಹವಾಲುಗಳನ್ನ ಸ್ವೀಕರಿಸಿದ್ದಾರೆ. ಹಾಗೆ ಸುಮಾರು ಲೆಟರ್ಸ್ ಇದೆ. ಈಗ ಎಂ ಪಿ ಇಂದ ಎಂ ಎಲ್ ಎ ಇದು ಮಿನಿಸ್ಟರ್ಗೆ ಎಂ ಬಿ ಪಾಟೀಲ್ ಕಳಿಸಿರೋದು, ಮತ್ತೆ ಎಂ ಎಲ್ ಎ ಇಂದ ಎಂ ಬಿ ಪಾಟೀಲ್ಗೆ ಅವ್ರಿಗೆ ಕಳಿಸಿರೋದು. ನಿಮ್ ಮೀಡಿಯಾಗಳು ಕೊಡ್ತೀವಿ. ಆ ಓಡ್ಕೊಂಡ ಕೇಳಿ ಹೋಗ್ಬಿಟ್ಟು ಇದಕ್ಕೆ ಏನ್ ಮಾಡ್ತಿದ್ದೀರಾ, ಈಗ ತರಿ ಭೂಮಿ ಇದೆ, ಎರಡು ವರ್ಷಕ್ಕೆ ಎರಡು ಬೆಳೆ ಬೆಳೆಯೋದಿದೆ ನಮ್ಮ ಹತ್ರ, ನಮ್ಮ ಏರಿಯಾದಲ್ಲಿ ಈಗ ಅಕ್ವೈರ್ ಆಗಿರೋದು. ಹಾಗೆ ಫಲವತ್ತಾದ ಕೃಷಿ ಭೂಮಿ ಇದೆ, ಇದು ಕೊಟ್ಟಿದ್ದೀರಾ, ನೀವೇ ಲೆಟರ್ ಕೊಟ್ಟಿದ್ದೀರಾ, ಇದನ್ನ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ನೀವೇ ಲೆಟರ್ ಕೊಟ್ಟಿದ್ದೀರಾ. ನೀವು ಮಾಧ್ಯಮ ಪ್ರತಿನಿಧಿಗಳು ದಯವಿಟ್ಟು ಅವ್ರನ್ನ ಪ್ರಶ್ನೆ ಮಾಡಿ, ನಾವು ಆ ಲೆಟರ್ ಕೊಡ್ತೀವಿ. ಅವರೇ ಹೇಳ್ಬಿಟ್ಟು ಈಗ ಸಿಕ್ಸ್ ಒನ್ ಯಾಕೆ ಮಾಡಿದ್ರು? ಈಗ ಫೋರ್ ಒನ್ ಆಗಿತ್ತಲ್ವಾ, ಇದೆಲ್ಲ ಬಿಟ್ಟು ತಾನೇ ನೀವು ಸಿಕ್ಸ್ ಒನ್ ಮಾಡ್ಬೇಕು, ಯಾಕೆ ಮಾಡಿದ್ರು? ಈಗ ರೈತರು ತುಂಬಾ ಆಕ್ರೋಶ ಭರಿತರಾಗಿ ಈಗ ಐದು ಸಾವಿರ ಜನ ಸೇರಿದ್ದಾರೆ ಇವತ್ತು. ಇನ್ನು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಇಪ್ಪತ್ತು ಸಾವಿರ ಜನ ನಾವು ಸೇರ್ಸೋದಕ್ಕೆ ರೆಡಿ ಮಾಡ್ತೀವಿ. ವಿಧಾನಸೌಧ ಮುತ್ತಿಗೆನೂ ಹಾಕ್ತೀವಿ, ಎಲ್ಲಾ ರೀತಿಯಲ್ಲಿ ನಾವು ಹೋರಾಟ ನಡೆಸ್ತೀವಿ.
ಸ್ಟಾರ್ಟಿಂಗ್ ಲೈವ್ లైవ్ అందరూ ఉండే.
ಸಾಕು ಮತ್ತೆ ಸ್ವಲ್ಪ ಸ್ವಲ್ಪ ಹಾಂ ಸರ್.
ಹೇಳಿ ಸರ್.
ಸರ್, ಇವತ್ತು
ಆನೇಕಲ್ ತಾಲೂಕಿನಲ್ಲಿ ಈಗಾಗಲೇ ಕೆ I D B ಸಂಸ್ಥೆಯು ಸಾವಿರದ ನಲವತ್ತು ಎಕರೆಗಳನ್ನು ರೈತರ ಫಲವತ್ತಾದ ಭೂಮಿಯನ್ನು ವಶಪಡಿಸಿಕೊಂಡಿರುವ ಹಿನ್ನೆಲೆಯಲ್ಲಿ ಈ ದಿನ ರೈತರ ಬೃಹತ್ ಸಮಾವೇಶವನ್ನು ಸರ್ಜಾಪುರದ ಎಸ್ ಯು ಪಿ ಆಟದ ಮೈದಾನದಲ್ಲಿ ನಾವು ಹಮ್ಮಿಕೊಂಡಿದ್ವಿ. ಈ ಸಮ ಬೃಹತ್ ಸಮಾವೇಶಕ್ಕೆ ನಮ್ಮ ಈ ಭಾಗದ ಸಂಸದರಾದಂಥ ಬೆಂಗಳೂರು ಗ್ರಾಮಾಂತರ doctor C doctor Manjunath sir ಅವರು, ಮತ್ತು ಈ ಭಾಗದ ನಮ್ಮ ಶಾಸಕರಾದಂಥ ಶಿವಣ್ಣವರು, ಮತ್ತು ಎಮ್ ಎಲ್ ಸಿರವರಾದಂಥ ಗೋಪಿನಾಥ್ ರೆಡ್ಡಿಯವರು, ನಮ್ಮ ಮಾಜಿ ಸಚಿವರಾದಂಥ ಡಾಕ್ಟರ್ ಎ ಎ ನಾರಾಯಣಸ್ವಾಮಿ ಅವರು, ಮತ್ತು ಪರಿಸರವಾದಿಗಳಾದಂಥ ಡಾಕ್ಟರ್ ಯಲ್ಲಪ್ಪ ರೆಡ್ಡಿಯವರು, ಅವರೆಲ್ಲರೂ ಬಂದು ಈ ಈ ಸಮಾವೇಶದಲ್ಲಿ ಭಾಗವಹಿಸಿ ನಿಮ್ಮ ರೈತರ ಪರವಾಗಿ ನಾವು ನಿಲ್ತೇವೆ, ನಮ್ಮ ರೈತರ ಏನು ಜಮೀನು ವಶಪಡಿಸ್ಕೊಂಡಿದೆ ಕೆ I D B, ಆ ಉಳಿಸುವ ನಿಟ್ಟಿನಲ್ಲಿ ನಾವೆಲ್ಲ ಹೋರಾಡ್ತೇವೆ ಅಂತ ಹೇಳ್ಬಿಟ್ಟು ನಮ್ಮ ಜೊತೆ ಕೈ ಜೋಡಿಸಿ ಈ ಸಮಾವೇಶದಲ್ಲಿ ಭಾಗವಹಿಸಿದ್ದಾರೆ. ಈ ಸಮಾವೇಶ ಹಿನ್ನೆಲೆ ತುಂಬ ಇದೆ. ಯಾಕಂದರೆ ನಾವು ಒಂದು ತಿಂಗಳಿಂದ ಇದ್ರ ಇದ್ರ ಹಿಂದೆ ನಾವು ಕೆಲಸ ಮಾಡಿದ್ದೀವಿ. ನಮ್ಮ ಎಲ್ಲ ಪದಾಧಿಕಾರಿಗಳು, ದೇವರಾಜ್ ಅವರು, ನಮ್ಮ ರಾಮಸ್ವಾಮಿ ರೆಡ್ಡಿ ಅವರು, ಚಂದ್ರಾರೆಡ್ಡಿ ಅವರು ಮತ್ತು ನಾಗೇಶ್ ರೆಡ್ಡಿ ಅವರು, ಎಲ್ಲರೂ ನಾವೆಲ್ಲ ಮತ್ತು ಮುಖ್ಯವಾಗಿ ನಮ್ಮ ರೈತರು ಎಲ್ಲ ನಮ್ಮ ಬೆನ್ನೆಲುಬಾಗಿ ನಿಂತು ಅನೇಕ ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ಭಾನುವಾರ ಸಭೆ ಸೇರಿ ರೂಪುರೇಷೆಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ನಾವು ಯಾರ್ಯಾರನ್ನ ಭೇಟಿ ಮಾಡಬೇಕು, ಈ ಭೂಮಿನ ಬಿಡಿಸ್ಕೊಳ್ಳುವ ನಿಟ್ಟಿನಲ್ಲಿ ಯಾರ್ಯಾರನ್ನ ಭೇಟಿ ಮಾಡಬೇಕು, ಯಾರ್ಯಾರಿಗೆ ಮನವಿ ಪತ್ರ ಕೊಡಬೇಕು, ನಾವೆಲ್ಲರೂ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ಜೊತೆ ಎಲ್ಲ ರೈತ ಬಾಂಧವರು, ಆನೇಕಲ್ ತಾಲೂಕಿನ ಎಲ್ಲ ಮುಖಂಡರು ಪಕ್ಷಾತೀತವಾಗಿ ಯಾವುದೇ ರಾಜಕೀಯ ಯಾವುದೇ ಪಕ್ಷ ಇಲ್ದಿರ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ನಮ್ಮ ಜೊತೆ ಕೆಲಸ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸುಮಾರು ಮೂರು ಸಾವಿರಕ್ಕಿಂತ ಹೆಚ್ಚು ಜನ ಈ ಈ ಈ ಸಮಾವೇಶದಲ್ಲಿ ಭಾಗಿಯಾಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಆ ರೈತ ಬಾಂಧವರಿಗೆಲ್ರಿಗೂ ನಾನು ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ನಾವು ಮಾಧ್ಯಮದ ಮುಖಾಂತರ ಕೋರ್ಕೊಳ್ಳೋದೇನೆಂದರೆ, ತಮ್ಮ ಮಾಧ್ಯಮದವರ ಸಹಕಾರ ನಮ್ಗೆ ಅತ್ಯಗತ್ಯವಾಗಿದೆ. ಯಾಕಂದರೆ ತಾವೆಲ್ಲ ಈಗ ಈಗಾಗಲೇ ನಾವು ಸಮಾವೇಶದಲ್ಲಿ ಅನೇಕ ಜನ ಭಾಷಣ ಮಾಡಿದ್ದಾರೆ, ಯಾವ ರೀತಿ ಪೊಲ್ಯೂಷನ್ ಆಗ್ತಾಯಿದೆ, ನಮ್ಮ ರೈತರ ಭೂಮಿ ವರ್ಷಕ್ಕೆ ಮೂರು ಬೆಳೆ ಹಾರ್ಟಿಕಲ್ಚರ್ ಕ್ರಾಪ್ಸ್ ಬೆಳೀತಾ ಇದ್ದಾರೆ. ಮತ್ತು ಅದೇ ನಿಟ್ಟಿನಲ್ಲಿ ಪಾಲಿ ಹೌಸ್ಗಳಿದೆ, ರೇಷ್ಮೆ ಬೆಳೆ ವರ್ಷಕ್ಕೆ ಒಂದು ಏಳು ಏಳರಿಂದ ಎಂಟು ರೇಷ್ಮೆ ಬೆಳೆ ಬೆಳೀತಾ ಇದ್ದಾರೆ. ಇಂಥ ಫಲವತ್ತಾದ ಭೂಮಿಗಳನ್ನು ಮತ್ತು ಬೆಂಗಳೂರಿಗೆ ಯಾವ ನಾವು ಎಲ್ಲ ಫಲವತ್ತಾದ ತರಕಾರಿಯನ್ನು ನಾವು ದಿನನಿತ್ಯ ಪ್ರತಿನಿತ್ಯ ನಮ್ಮ ಬಿ ಹೊಸಳ್ಳಿ ಮತ್ತು ಅಂದೇನಹಳ್ಳಿ, ಮೇಡಹಳ್ಳಿ ಎಲ್ಲ ಗ್ರಾಮಸ್ಥರು ಕೊಡ್ತಾ ಇದ್ದಾರೆ. ಅವೆಲ್ಲ ಫಲವತ್ತಾದ ಭೂಮಿಗಳನ್ನು ಈ ದಿನ ವಶಪಡಿಸ್ಕೊಂಡಿರುವುದು ವಿಷಾದನೀಯ ಅಂತ ಹೇಳ್ಬಿಟ್ಟು ನಾನು ತಿಳಿಸ್ತಾ ಇದ್ದೇನೆ. ಅದೇ ಅದೇ ನಿಟ್ಟಿನಲ್ಲಿ ಈಗಾಗಲೇ ಐದರಿಂದ ಆರು ಕೈಗಾರಿಕಾ ವಲಯಗಳು ನಮ್ಮ ಆನೇಕಲ್ ತಾಲೂಕಿನಲ್ಲಿ ಈಗಾಗಲೇ ಮಾಡಿದ್ದಾರೆ. ಅದರಲ್ಲಿ ಸುಮಾರು ನಲವತ್ತು ಪರ್ಸ ಪರ್ಸೆಂಟ್ಗಿಂತಲೂ ಹೆಚ್ಚು ಇನ್ನೂ ಖಾಲಿ ಬಿದ್ದಿದೆ. ಏನು ಕೈ ವಶಪಡಿಸ್ಕೊಂಡಿರುವ ಭೂಮಿ ಇನ್ನೂ ಖಾಲಿ ಬಿದ್ದಿದೆ. ಆ ಜಾಗಗಳೇ ಭರ್ತಿ ಮಾಡಲಿಲ್ಲ. ಹೌಸಿಂಗ್ ಬೋರ್ಡ್ಗಳಾಗಿದೆ, ಮತ್ತು ಹೌಸಿಂಗ್ ಬೋರ್ಡೆಲ್ಲ ಮತ್ತು I T hub, electronic city phase one phase two ಎಲ್ಲ ಆಗಿದೆ. ರಸ್ತೆಗಳಿಲ್ಲ, ಮತ್ತು ಈಗಾಗಲೇ ಪೊಲ್ಯೂಷನ್ ಆಗಿದೆ. ಬೆಂಗಳೂರಿಗೆ ಹೋಗ್ಬೇಕಾದ್ರೆ ನಾವು ಈಗ ಎರಡು ಅವರ್ ಹೋಗಬೇಕು. ಮಾರ್ನಿಂಗ್ ಸ ಪೀಕ್ ಅವರಲ್ಲಿ ಹೋದರೆ ಎರಡೂವರೆ ಅವರ್. ನಾವು ಯಾವುದೇ ಒಂದು ಕೋರ್ಟು ಡಿ ಸಿ ಕಚೇರಿಗೆ ಹೋಗ್ಬೇಕಾದ್ರೆ ಎರಡೂವರೆ ಅವರ್ ಬೇಕಾಗ್ತದೆ ನಮಗೆ. ಅಂಥ ಪರಿಸ್ಥಿತಿನಲ್ಲಿ ಮತ್ತೆ ತಾವು ಸರ್ಕಾರ ಈ ಈ ಜಾಗದಲ್ಲಿ ಬಂದು I T I T ಮಾಡ್ತೀವಿ, ನಮ್ಮ ಇಂಡಸ್ಟ್ರಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರೆ ತುಂಬ ನಮಗೆ ತೊಂದರೆಗಳಾಗ್ತದೆ ರೈತರಿಗೆ. ನನಗೆ ಗೊತ್ತಿರೋ ಪ್ರಕಾರ ಬೆಳೆ ಬೆಳೀತಾ ಇರೋ ರೈತರದ್ದು ಒಂದೇ ಒಂದು ಗುಂಟೆ ಇಲ್ಲ. ಅವ್ರು ಕೊಡೋ ಪರಿಹಾರಕ್ಕೆ ಯಾರೂ ಯಾರೂ ಕಾಯ್ಕೊಂಡಿಲ್ಲ ಇಲ್ಲಿ. ಅವ್ರು ಕೊಡೋ ಪರಿಹಾರ ಅಂತ ಮೊತ್ತ ನೋಡಿದ್ರೆ ನಾವು ಇಲ್ಲಿಂದ ಐವತ್ತು ಕಿಲೋಮೀಟ್ರ್ ಆಚೆ ಹೋದ್ರೂ ನಮಗೆ ಒಂದು ಎಕರೆ ಭೂಮಿ ಬರೋದಿಲ್ಲ. ಅಂಥ ಫಲವತ್ತಾದ ಭೂಮಿ, ಅಂಥ ವ್ಯಾಲ್ಯೂಯಲ್ ಭೂಮಿಯನ್ನು ಈ ಕೆ I D B ಅವರು ತಮ್ಮ ರಾಜಕೀಯ ಉದ್ದೇಶಕ್ಕಾಗ ಇಲ್ಲ ರಿಯಲ್ ಎಸ್ಟೇಟ್ ಮಾಫಿಯಾಗ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ದಯವಿಟ್ಟು ಅದನ್ನೆಲ್ಲ ಕೈ ಬಿಡಬೇಕೆಂದು ಬಿಟ್ಟು ಇವತ್ತೆಲ್ಲ ನಾವು ಸೇರಿದ್ದೀವಿ. ಈಗ ಇಲ್ಲಿ ನಮಗೆ ಈ ಕಾರ್ಯಕ್ರಮದಲ್ಲಿ ಸಮಾವೇಶದಲ್ಲಿ ಯಾರ್ಯಾರು ಭಾಗವಹಿಸಿದ್ದಾರೆ ನಮ್ಮ ಜೊತೆ ಎಲ್ಲ ಮಾನ್ಯ ಆರ್ ಕೆ ರಮೇಶ್ ಅವರು, ಬಿ ಬಿ ಅವರು, ಬಿ ಬಿ ವೆಂಕಟಸ್ವಾಮಿ ರೆಡ್ಡಿ ಅವರು, ನಮ್ಮೆಲ್ಲ ತಾಲೂಕಿನ ಮುಖಂಡರು ಎಲ್ಲ ಪಕ್ಷಾತೀತವಾಗಿ, ಮುಖ್ಯವಾಗಿ ನಮ್ಮ ಗುಡ್ಡಟ್ಟಿ ರಘು ಮತ್ತು ಸರ್ಜಾಪುರದ ನಮ್ಮೆಲ್ಲ ನಮ್ಮ ನಾಯಕರುಗಳು, ಮುನ್ರಾಜ್ ಅವರು, ಜಿಲ್ಲಾ ಪಂಚಾಯತಿ ಮೆಂಬರ್ಗಳು, ತಾಲೂಕ್ ಪಂಚಾಯತ್ ಮೆಂಬರ್ಗಳು, ಎಲ್ಲ ಪಂಚಾಯತಿ ಅಧ್ಯಕ್ಷರು ಅವರೆಲ್ಲರೂ ಈ ಸಮಾವೇಶದಲ್ಲಿ ಭಾಗವಹಿಸಿ ನಾವು ತಮ್ಮ ಜೊತೆ ಇರ್ತೀವಿ, ರೈತರ ಜೊತೆ ಕೈ ಜೋಡಿಸ್ತೀವಿ, ನಾವು ನಿಮ್ಗೆ ಎಲ್ಲೇ ಬರಲಿ ನಾವು ನಿಮ್ಮ ಜೊತೆ ಸಹಕಾರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಮುಖ್ಯವಾಗಿ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಸಹಿತ ನಮಗೆ ನಮ್ಮ ಬೆನ್ನೆಲುಬಾಗಿ ನಿಲ್ತೀವಿ ಅಂತ ಹೇಳ್ಬಿಟ್ಟು ಎಂ ಬಿ ಪಾಟೀಲ್ರಿಗೂ ಸಹ ಮಾತಾಡಿ ಅವ್ರಿಗೂ ಸಹಿತ ಫ್ಯಾಕ್ಸ್ ಮುಖಾಂತರ ಅವರು ತಮ್ಮ ಮನವಿಯನ್ನು, ಅವರ ಏನು ನಮ್ಮ ತಾಲೂಕಿನಲ್ಲಿ ನಡೀತಾ ಇದೆ ಎಲ್ಲ ವಿದ್ಯಮಾನಗಳನ್ನು ಅವರು ನಮ್ಮ ಎಂ ಬಿ ಪಾಟೀಲ್ ಅವ್ರಿಗೆ ಮತ್ತು ಕೆ ಡಿ ಬಿ ಸಂಸ್ಥೆಗೂ ಅವರು ಲೆಟರ್ ಬರೆದಿದ್ದಾರೆ. ತಾವು ಮಾಧ್ಯಮ ನೋಡಿರ್ಬೇಕು, ಈಗ ಈಗ ruling party M L A ನಮ್ಮ ಶಿವಣ್ಣವರು, ಅವರು ಸಹಿತ ಅವ್ರನ್ನ ಅವ್ರ ಮನೆಗೆ ನಾವು ಎಲ್ಲ ರೈತರು ಹೋದ್ವಿ. ಎರಡು ಎರಡು ದಿನ ಹಿಂದೆ ಅವ್ರ ಮನೆಗೆ ಹೋಗಿದ್ದು ನಾವೆಲ್ಲ ರೈತರು. ಇಲ್ಲಿ ಇಂಡಸ್ಟ್ರಿ ಮಾಡ್ತಾ ಇರೋದು ನನಗೆ ಗೊತ್ತೇ ಇಲ್ಲ, ನನಗೆ ಒಪಿನಿಯನ್ ನನ್ನ ನನ್ನ ಗಮನಕ್ಕೆ ಬಂದಿರಲಿಲ್ಲ ಫಸ್ಟು. ಅವರು ಅಕ್ವಿಷನ್ ಮಾಡ್ತಾ ಇರೋದ್ರ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇಲ್ಲ ಅಂತ ಅಂದ್ಬಿಟ್ಟು ಅವರು ಹೇಳಿ ನಮ್ಮ ಮನವಿಯನ್ನು ಸ್ವೀಕರಿಸಿ ಅವರು ಎಂ ಬಿ ಪಾಟೀಲ್ ಅವ್ರಿಗೆ ಮತ್ತು ಕೆ ಡಿ ಬಿಗೆಲ್ಲನೂ ಲೆಟ್ರ್ ಬರೆದಿದ್ದಾರೆ. ನಿಮ್ಮ ಜೊತೆ ಮುಂದೆ ನಾನು ಹೋರಾಟದಲ್ಲಿ ಭಾಗವಹಿಸ್ತೀನಿ ಅಂತ ಹೇಳ್ಬಿಟ್ಟು ಈ ದಿನ ನಮ್ಮ ಜೊತೆ ಸಮಾವೇಶದಲ್ಲಿ ಭಾಗಿಯಾಗಿ ಅವರು ತಮ್ಮ ಜೊತೆ ಮಾಧ್ಯಮದ ಜೊತೆ ಮಾತಾಡಿದ್ದಾರೆ. ಯಾವುದೇ ಕಾರಣಕ್ಕೂ ರೈತರು ಭೂಮಿ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಈ ಎಲ್ಲ ನಿಟ್ಟಿನಲ್ಲಿ ಮುಂದಿನ ಇನ್ನೂ ಯಾವುದೇ ಕಾರಣಕ್ಕೂ ನಾವು ಈ ಹೋರಾಟ ನಿಲ್ಲೋದಿಲ್ಲ. ನಾವು ಎಲ್ಲ ಎಲ್ಲ ರೈತರು ಒಗ್ಗಟ್ಟಾಗಿ ತಾಲೂಕಿನ ಎಲ್ಲ ರೈತರು ಹೋರಾಡ್ತಾ ಇದ್ದಾರೆ. ಯಾವುದೋ ಒಂದು ನಾಲ್ಕು ಹಳ್ಳಿದು ಇರ್ಬೋದು, ಈಗ ಮುಂದೆ ಬೇರೆ ಹಳ್ಳಿಗಳು ಬಂದರೆ ಅವರು ಅವರು ಅವ್ರ ಭೂಮಿನೂ ವಶಪಡಿಸ್ಕೊಂಡ್ರೆ ಅವ್ರಿಗೂ ತೊಂದರೆ ಆಗುತ್ತೋ ಆ ನಿಟ್ಟಿನಲ್ಲಿ ಎಲ್ಲ ನಮ್ಮ ರೈತರು ನಮ್ಮ ಜೊತೆ ಭಾಗಿಯಾಗಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಗೊಳ್ಳಲು ಸಹಕರಿಸಿದಂಥ ಎಲ್ಲ ನಮ್ಮ ರೈತ ಬಾಂಧವರಿಗೆ, ರೈತ ಮುಖಂಡರುಗಳಿಗೆ, ತಾಲೂಕಿನ ನಾಯಕರುಗಳಿಗೆ ನಾನು.
ಏನು ಹಾಂ ಏನು ಇವತ್ತಿನ ರೈತರಿಗೆ ಅನ್ಯಾಯ ಆಗಿದೆ ಅಂತ ಹೋರಾಟ ಹಮ್ಮಿಕೊಂಡಿತ್ತು. ಹಾಗೆ ಚಳುವಳಿ ಅಂತ ರೈತರದ್ದು ಇದೊಂದು ಸಣ್ಣದ ಒಂದು ಕಾರ್ಯಕ್ರಮ ಇರ್ಬೋದು ಇವತ್ತು. ಹಾಗೆ ರೈತರ ಕೃಷಿ ಭೂಮಿ ಬಿಟ್ಟಿಲ್ಲ ಅಂತಂದರೆ, ಕೈ ಬಿಟ್ಟಿಲ್ಲ ಅಂದರೆ ಇದು ದೊಡ್ಡ ಮಟ್ಟಕ್ಕೆ ಹೋರಾಟವನ್ನು ಮಾಡಬೇಕಾಗ್ತದೆ. ಒಂದು ಜಿಲ್ಲಾ ಡಿ ಸಿಗೂ ಮನವಿ ಕೊಡಬೇಕಾಗ್ತದೆ, ಆ ವಿಧಾನಸೌಧ ಗಂಟನೂ ಹೋಗಬೇಕಾಗ್ತದೆ. ಇದರು ಕೃಷಿ ಭೂಮಿಯಲ್ಲಿ ಆಮೇಲೆ ಕೈಗಾರಿಕೆ ಪ್ರದೇಶ ಬೇಡ ಅಂತ ಏನು ಹೇಳ್ತಾ ಇಲ್ಲ ನಾವು. ಹಾಗೆ ಕೈ ಕೈಗಾರಿಕೆ ಪ್ರದೇಶಕ್ಕೆ ಬೇರೆ ಅಂಥ ಜಾಗವನ್ನು ಇದೆ, ಆದರೆ ಆ ಜಾಗದಲ್ಲಿ ಮಾಡಿದ್ರೆ ಒಳ್ಳೆಯದು. ಇದು ಕೃಷಿ ಭೂಮಿ ಆಗಿರೋದ್ರಿಂದ ಇದು ಕೃಷಿ ಭೂಮಿಗೆ ಕೈ ಬಿಡಬೇಕು ಅಂತೇಳಿ ನಾವು ನಮ್ಮ ಎಲ್ಲ ಇವತ್ತು ಸೇರಿರೋಂಥ ರೈತರು ಮುಖಂಡರುಗಳು, ಹಾಗೆ ಎಲ್ಲ ನಮ್ಮ ಪಕ್ಷದ ನಾಯಕರುಗಳು, ಹಾಗೆ ನಮ್ಮ ಯಾವುದೇ ಪಕ್ಷ ಭೇದ ಬಿಟ್ಟು ಅವರು ಕಾಂಗ್ರೆಸ್ ಪಕ್ಷದವರು ಇರ್ಬೋದು, ಅವರು ಎಮ್ ಎಲ್ ಎ ಸೇರಿ ಅವ್ರ ಪರವಾಗಿ ಎಲ್ಲರಿಗೂ ಹೇಳೋದೇನೆಂದರೆ ನಾವು ಅಭಿನಂದನೆಗಳು ಸಲ್ಲಿಸ್ತೀರಿ. ಹಾಗೆ ಇವರು ಊರ ವಿಧಾನಸೌಧದಲ್ಲಿ ಮಾತಾಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಏನಿವತ್ತು ರೈತರು ಸೇರಿ ಸಮಾವೇಶ ಮಾಡಿದ್ದಾರೆ, ಮಾಡಿ ಯಶಸ್ವಿಯಾಗಿದೆ ಸ ಸಮಾವೇಶ. ಮುಂದಿನ ದಿನಗಳಲ್ಲಿ ರೈತರು ಕುಗ್ಗಬಾರ್ದು ಯಾವುದೇ ಕಾರಣಕ್ಕೂ. ರೈತರು ಜ ಹೋದಷ್ಟು ಜ ಜನಸಂಖ್ಯೆ ಜಾಸ್ತಿ ಆಗ್ಬೇಕು ಹೊರತು ಜನಸಂಖ್ಯೆ ಕಡಿಮೆ ಆಗಬಾರ್ದು. ಆ ಥರ ಜನ ರೈತರಲ್ಲಿ ಹುಮ್ಮಸ್ಸು ಬರಬೇಕು. ಹೋಗ್ತಾ ಆ ಥರ ಇದ್ದಾಗೆ ನಾವು ಏನೋ ಹೋರಾಟ ಮಾಡಿದಾಗ ನಮಗೂ ಬೆಂಬಲ ಸಿಗುತ್ತೆ, ಓಡಾಡಬೇಕು ಅಂತೇಳಿ ನಮಗೂ ನಮ್ಮ ನಾಯಕರಿಗೂ ಎಲ್ಲ ಒಂದು ಹುಮ್ಮಸ್ಸು ಇರುತ್ತೆ. ಒಂದು ರೈತರು ಯಾವಾಗ ಜನಸಂಖ್ಯೆ ಕಮ್ಮಿ ಆದಾಗ ಸ್ವಲ್ಪ ಹುಮ್ಮಸ್ಸು ಕಮ್ಮಿ ಆಗ್ತದೆ. ಜನಸಂಖ್ಯೆ ಯಾವತ್ತೂ ಕುಗ್ಗಬಾರ್ದು. ರೈತರಲ್ಲಿ ಮನವಿ ಯಾವಾಗೂ ಮುಂದೆ ಬರಬೇಕು, ಹೆಚ್ಚಿನ ಸಂಖ್ಯೆ ಮುಂದೆ ದಿನಗಳಿನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕು ಅಂತೇಳಿ ನಮ್ಮ ರೈತರಲ್ಲಿ ಮನವಿ ಮಾಡ್ಕೊತೀನಿ.